ಎಷ್ಟೇ ಕಷ್ಟ ಆದ್ರೂ ನಿಮ್ಮನೆ ಕೆಲಸ ನೀವೇ ನೋಡ್ಕೊಳ್ಳಿ. ಮಹಿಳೆಯರಿಗೆ ಮನೆಯಲ್ಲಿ ಕೆಲಸ ಕೊಡೋ ಮುನ್ನ ಸ್ವಲ್ಪ ಇಲ್ಲಿ ನೋಡಿ, ಅನ್ನ ಹಾಕಿದ ಮನೆಗೆ ಕನ್ನ ಹಾಕಿದ 3 ಲೇಡಿ ಕಳ್ಳರ ಸ್ಟೋರಿ ಇದು. HSR layout ಪೊಲೀಸರಿಂದ ಚಿತ್ರದುರ್ಗ ಮೂಲದ ಶಾಲಿನಿ ಅರೆಸ್ಟ್. ಅಜಯ್ ಕೃಷ್ಣ ಎಂಬುವರ ಮನೆಯಲ್ಲಿ ಕಳೆದ 3 ವರ್ಷದಿಂದ ಕೆಲಸ. ವೃದ್ಧರೊಬ್ಬರನ್ನ ನೋಡಿಕೊಳ್ಳಲು ಕೆಲಸಕ್ಕೆ ನೇಮಿಸಿದ ಅಜಯ್ ಕೃಷ್ಣ ಮಾಲೀಕರು ಕೆಲಸಕ್ಕೆ ಹೋಗಿದ್ದಾಗ ಚಿನ್ನ ಕದ್ದು ಪರಾರಿಯಾಗಿದ್ದ ಶಾಲಿನಿ. ಬಂಧಿತಾಳಿಂದ 10 ಲಕ್ಷ ಮೌಲ್ಯದ 113 ಗ್ರಾಂ ಚಿನ್ನಾಭರಣ ವಶಕ್ಕೆ. 2 ತಿಂಗಳು ಮನೆ ಕೆಲಸ ಮಾಡಿ ಚಿನ್ನಾಭರಣ ದೋಚಿದ ಮತ್ತೊಬ್ಬ ಚಾಲಕಿ. HAL ಪೊಲೀಸರಿಂದ ಮನೆಗಳ್ಳಿ ವರಲಕ್ಷ್ಮಿ ಅರೆಸ್ಟ್. ಮನೆಯಲ್ಲಿ ಚಿನ್ನಾಭರಣ ಇರೋದನ್ನ ಗಮನಿಸಿ ಕಳ್ತನಕ್ಕೆ ಪ್ಲಾನ್. ಮನೆಯ ಒಂದು ಕೀ ಕದ್ದು ಮನೆಯವರು ಊರಿಗೆ ಹೋಗಿದ್ದಾಗ ಚಿನ್ನ ಕಳುವು. ಬೀರ್ನಲ್ಲಿಟ್ಟಿದ್ದಂತಹ 12 ಲಕ್ಷ ಮೌಲ್ಯದ 128 ಗ್ರಾಂ ಚಿನ್ನ ದೋಚಿ ಎಸ್ಕೇಪ್. ಗಿರಿನಗರ ಇಟ್ಮಡುವಿನಲ್ಲಿ ಸೇಮ್ ಟು ಸೇಮ್ ಸ್ಟೋರಿ. 3 ತಿಂಗಳ ಹಿಂದೆ ಕೆಲಸಕ್ಕೆ ಸೇರಿ ಚಿನ್ನಾಭರಣ ಕದ್ದ ಕೆಲಸದಾಕೆ ಗಿರಿನಗರ ಪೊಲೀಸರಿಂದ ಕಮಲಾ ಎಂಬಾಕೆಯ ಬಂಧನ. 3,85,000 ನಗದು, 4,61,000, 48 ಗ್ರಾಂ ಚಿನ್ನಾಭರಣ ವಶಕ್ಕೆ. ಮಹಿಳೆಯರಿಗೆ ಮನೆಯಲ್ಲಿ ಕೆಲಸ ಕೊಡೋ ಮುನ್ನ ಹುಷಾರಾಗಿರಿ. ಅಯ್ಯೋ ನಮ್ಗೆ ಒರ್ಸಕ್ಕಾಗಲ್ಲ, ಗುಡ್ಸಕ್ಕಾಗಲ್ಲ, ನಮ್ಗೆ ಸೊಂಟ ನೋವು ಕಾಲ್ ನೋವು ಅಂತ ಮಹಿಳೆಯರೇ, ಹೆಂಗಸ್ರೇ, ನೀವೇನಾದ್ರೂ ಕೆಲ್ಸಕ್ಕೆ ಬೇರೆ ಮಹಿಳೆಯರನ್ನ ಕರ್ಕೊಂಬಂದ್ರೆ ನಿಮ್ ಕತೆ ಇದೇ ತರ ಆಗುತ್ತೆ. ನೋಡಿ, 3 ಜನನು ತೋರಿಸ್ತಾ ಇದೀವಿ. 3 ಜನ, ಇವ್ರು 3 ಜನನು ಕದ್ದಿರೋದೆ. ಮನೆ ಕೆಲ್ಸಕ್ಕೆ ಹೋಗೋದು, ಕದಿಯೋದು, ಚಿನ್ನ ಕದಿಯೋದು, ದುಡ್ಡು ಕದಿಯೋದು. ನೀವು ಊರಿಗೆ ಹೋದಾಗ, ಅಲ್ಲಿಗೆ ಹೋದಾಗ, ಇಲ್ಲಿಗೆ ಹೋದಾಗ, ಏನೋ ಶಾಪಿಂಗ್ ಹೋದಾಗ, ಸೊ ಇವರು ಯಾರೋ ಮನೆ ಕೆಲ್ಸಕ್ಕೆ ಬರ್ತೀಯಾರೆ ಅಂತ ನಂಬಿ ಏನಾದ್ರು ಮನೇಲಿ ಬಿಟ್ಟು ಹೋಗ್ತಿರೋ ಏನೋ ಕೀ ಇಟ್ಟು ಹೋಗ್ತಿರೋ ಗೊತ್ತಿಲ್ಲ. ಆದ್ರೆ ನಿಮ್ಮ ಲಕ್ಷ ಲಕ್ಷ ದುಡ್ಡು ಚಿನ್ನ ಮಾತ್ರ ಗುಳುಂ ಗೋವಿಂದ. ಸೊ ಇವರು ಸಹ 3 ಜನ ಹಂಗೆ ಮಾಡಿರೋದು ನಾವು ತೋರಿಸ್ತಾ ಇದೀವಿ. 3 ಮನೆಯಲ್ಲೂ ಸಹ ಕಳ್ತನ ಮಾಡಿದ್ದು 3 ಡಿಫ್ರೆಂಟ್ ಡಿಫ್ರೆಂಟ್ ಅವರು. ಒಬ್ರು HSR layout ನ ಕಳ್ಳತನ ಮಾಡಿರುವಂತಹ ಆರೋಪಿ ಶಾಲಿನಿ, ಇನ್ನೊಬ್ರು HAL ನಲ್ಲಿ ಕಳ್ಳತನ ಮಾಡಿರುವಂತಹ ಆರೋಪಿ ವರಲಕ್ಷ್ಮಿ, ಇನ್ನೊಬ್ರು ಗಿರಿನಗರದಲ್ಲಿ ಕಳ್ಳತನ ಮಾಡಿರುವಂತಹ ಆರೋಪಿ ಕಮಲ. 3 ಜನನು ಸಹ ಕದ್ದಿರುವಂತದ್ದು. ಹಾಗಾದ್ರೆ ಇವ್ರು ಏನೇನ್ ಕದ್ರು? ದುಡ್ಡು, ಚಿನ್ನ ಎಲ್ಲ ಕದ್ದಿಯಾರ. ನೋಡಿ ಇಲ್ಲಿ ಚಿನ್ನ ಅಂತೆ, ಬೆಳ್ಳಿ, ಅಬಾಬಾಬಾಬಾಬಾಬಾಬಾ, ಮನೆ ದೇವ್ರ ಸಾಮಾನು ಬಿಟ್ಟಿಲ್ಲೇನೋ ಅದನ್ನ ಕದ್ದಿಯಾರೆ. ನೋಡಿ ಅಲ್ಲಿ ಚಿನ್ನ ಕದ್ದಿದ್ದೇನು, ದುಡ್ಡು ಕದ್ದಿದ್ದೇನು, ಬೆಳ್ಳಿ ಪಾತ್ರೆಗಳನ್ನ ಕದ್ದಿದ್ದೇನು, ಅಬಾಬಾಬಾಬಾಬಾ. HSR layout ಅಲ್ಲಿ ಬೆಳ್ಳಿ ಸಾಮಾನ ಕದ್ದಿಯಾರೆ. ಬೆಳ್ಳಿ ಸಾಮಾನು, ದುಡ್ಡು, ಅದು ಇದು ಚಿನ್ನ ಎಲ್ಲ ನೋಡಿ ಅಲ್ಲಿ ಎಲ್ಲ ಬೆಳ್ಳಿದೆ. ನೆಕ್ಸ್ಟ್ HAL ಅಲ್ಲಿ ನೋಡೋಣ. HAL ಅಲ್ಲಿ ಬರೀ ಚಿನ್ನ ಚಿನ್ನ ದುಡ್ಡು ಎಲ್ಲ ನೋಡಿ. ಇನ್ನು ಗಿರಿನಗರದಲ್ಲೂ ಸಹ ದುಡ್ಡು, ಲಕ್ಷ ಲಕ್ಷ ದುಡ್ಡು. ಯಪ್ಪ ದೇವ್ರೇ, ನೀವ್ ಈ ತರ ಲಕ್ಷ ಲಕ್ಷ ದುಡ್ಡು ಚಿನ್ನ ಎಲ್ಲ ಇಟ್ಟು ನಿಮ್ ಬೀರಿಗೆ ಲಾಕ್ ಮಾಡಿಲ್ಲ ಅಂದ್ರೆ ಮುಗೀತ್ ನಿಮ್ ಕತೆ.
ನೋಡಿ, HSR layout ಅಲ್ಲಿ ಕದ್ದಿರುವಂತಹ ಆರೋಪಿ ಶಾಲಿನಿ, ಈಕೆ ಫೋಟೋ ಹಾಕಿದೀವಿ. ಇನ್ನೊಂದ್ ಕಡೆ ನೋಡಿ, ಎಲ್ಲ ಅಲ್ಲಿ ನೋಡಿ, ಇಲ್ಲಿ ಬೆಳ್ಳಿ ಪಾತ್ರೆಗಳು ಏನ್ ಕೇಳ್ತೀರಾ, ಡಿಫ್ರೆಂಟ್ ಡಿಫ್ರೆಂಟ್ ಬೆಳ್ಳಿ ಪಾತ್ರೆಗಳು. ಸೊ ಎಲ್ಲ ಕದ್ದಿರೋದೆ, ಇದೆಲ್ಲ ಬೆಳ್ಳಿ ಪಾತ್ರೆಗಳನ್ನೆಲ್ಲ ಕದ್ದಿರೋದೆ, ಬರೀ ಬೆಳ್ಳಿ ಐಟಮ್ಸ್ಗಳಿದೆ ನೋಡ್ಬೋದು. ಓ, ಸಿಕ್ಕಿರೋದೆಲ್ಲ ಕದ್ಬಿಟ್ಟವ್ರು. ಏನೇನ್ ಬೆಳ್ಳಿ ಪಾತ್ರೆ ಇಟ್ಟಿದಾರೋ ಮನೇಲಿ, ದೇವ್ರ ಸಾಮಾನು ಬಿಟ್ಟಿಲ್ಲ ಅನ್ಸುತ್ತೆ ಅದನ್ನು ಸಹ ನೋಡಿ. ಅಲ್ಲಿ ದೀಪ ಎಲ್ಲ ಬೆಳ್ಳಿದ ಏನೇನಿದೆ ಅದೆಲ್ಲವನ್ನ ಸಹ ಕದ್ದಿದ್ದಾರೆ ಈ ಚಿತ್ರದುರ್ಗ ಮೂಲದ ಶಾಲಿನಿ. ಸೊ ಇದು HAL ಪೊಲೀಸರು ರಿಕವರಿ ಮಾಡಿರುವಂತಹದ್ದು. ಅಜಯ್ ಕೃಷ್ಣ ಎಂಬುವರ ಮನೆಯಲ್ಲಿ ಕದ್ದಿರುವಂತಹದ್ದು. ಸೊ ವರಲಕ್ಷ್ಮಿ ಆರೋಪಿ ಫೋಟೋ ಹಾಕಿದೀವಿ ನೋಡಿ, ಇವರೇ ಕಳ್ಳಿ. ಸೊ HAL ಅಲ್ಲಿ ಕಳ್ತನ ಮಾಡಿರೋದು, ಚಿನ್ನಾಭರಣಗಳನ್ನ ಕಳ್ತನ ಮಾಡಿರೋದು. ಸೊ HAL ಅಲ್ಲಿ 10 ಲಕ್ಷ ಮೌಲ್ಯದ 113 ಗ್ರಾಂ ಚಿನ್ನ, 12 ಲಕ್ಷ ಮೌಲ್ಯದ 128 ಗ್ರಾಂ ಚಿನ್ನನ ಇವ್ರು ಕದ್ದಿರೋದು. ಸೊ ನೋಡಿ, ಇದೇ ಆರೋಪಿ ಫೋಟೋನು ಹಾಕಿದೀವಿ, ಚಿನ್ನ ಕದ್ದಿರೋದು ಹಾಕಿದೀವಿ ನೋಡಿ, ರಿಕವರಿ ಮಾಡಿರೋದು ಇದೆಲ್ಲ ಸರಗಳು. ನೆಕ್ಸ್ಟ್ ನೋಡಿ, ಇದು ಸೇಮ್ ಟು ಸೇಮ್ ಸ್ಟೋರಿ ಗಿರಿನಗರದ್ದು ಕೂಡ. ಗಿರಿನಗರದಲ್ಲೂ ಸಹ 3,85,000 ನಗದು, 4,61,048 ಗ್ರಾಂ ಚಿನ್ನ. ಅಬ್ಬಬ್ಬ, ದುಡ್ಡು ಚಿನ್ನ ಸಿಕ್ಕಿರ ಪಕ್ಕಿರೋದೆಲ್ಲ ಮನೇಲಿ ಇರೋದೆಲ್ಲ ಎತ್ಕೊಂಡು ಹೋಗ್ಬಿಟ್ಟವ್ರು. ಇವರೇ ಆರೋಪಿ ಕಮಲಾ, ಇವರೇ ಕದ್ದಿರೋದು ಗಿರಿನಗರ ಮನೇಲಿ. ಸೊ ಕೈಗೆ ಏನೇನ್ ಚಿನ್ನದ್ದು ಒಡವೆಗಳು ಸಿಕ್ತೋ, ದುಡ್ಡು ಸಿಕ್ತೋ ಎಲ್ಲ ಕದ್ದಿಯಾರೆ. ಮನೇಲಿ ಯಾರು ಇಲ್ಲ ಅಂತ ಇನ್ನೊಂದು ಲಾಕ್ ತಗೊಂಡು ತೆಗ್ದು ಆರಾಮ್ಸೆ ಕದ್ಕೊಂಡು ಹೋಗಿದ್ದಾರೆ. ಹೆಂಗೋ ಮನೆ ಕೆಲ್ಸದವ್ರು ಅಕ್ಕಪಕ್ಕದ ಮನೆಯವ್ರು ನೋಡಲ್ಲ, ದಿನಾ ಕೆಲ್ಸಕ್ ಬರ್ತಾರೆ ಅಂತ ಅನ್ಕೊಂಡಿರ್ತಾರೆ. ಇವ್ರು ನೋಡಿದ್ರೆ ಮನೆಗ್ ಬಂದ್ಬಿಟ್ಟು ಕಳ್ತನ ಮಾಡ್ತಾರೆ ಮನೆ ಕೆಲ್ಸದ ಜೊತೆಗೆ.